ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು MANU C. ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಇವತ್ತೇನಪ್ಪ ವಿಚಾರ ಅಂತ ಹೇಳಿದ್ರೆ, ಏನು ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಏನು N W K S R T ಸಿಲಿ ಹೆಚ್ಚುವರಿ ಲಿಸ್ಟನ್ನು ಬಿಟ್ಟಿರೋ ನೂರಿಪ್ಪತ್ತು ಜನದ, ನಿಮಗೆ ಗೊತ್ತಿರೋ ಹಂಗೆ ಅದನ್ನು ಮುಂದೂಡಲಾಗಿದ್ದ ಮುಂದೂಡಲಾಗಿತ್ತು. ಆದರೂ ಸುಧಾ ಇನ್ನೂ ಸುಧಾ ಯಾವಾಗ ಮಾಡ್ತಾರೆ ಅಂತ ಸ್ವಲ್ಪ ಜನಕ್ಕೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎನ್ ಡಬ್ಲ್ಯೂ ಏನು ನೂರಿಪ್ಪತ್ತು ಪೋಸ್ಟನ್ನ ಕ್ಯಾನ್ಸಲ್ ಮಾಡೋದೆ ಅಂತ ಹೊಸ ಜನ ಅಂತ ಇದ್ದಾರೆ. ಸ್ವಲ್ಪ ಜನ ಅಂತಾರೆ ಇಲ್ಲ, ಹೆಚ್ಚುವರಿ ಒಂದು ಸಾವಿರ ಪೋಸ್ಟ್ನ ತಗೋತಾರೆ ಅಂತ ನೀವು ಹೇಳ್ತಾ ಇದ್ದೀರಿ. ಇದಕ್ಕೆ ಒಂದು ಕ್ಲಿಯರಿಟಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸರ್ವರ್ ಪ್ರಾಬ್ಲಮ್ ಆಗಿರೋದ್ರಿಂದ ಇದು ಮಾಡೋಕ್ಕಾಗಿಲ್ಲ, ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಹೆಚ್ಚುವರಿ ಪೋಸ್ಟ್ನ ಇದನ್ನ ಆ್ಯಡ್ ಮಾಡಕ್ ಹೋಗೋದಿಲ್ಲ, ನಿಮಗೆ ಗೊತ್ತಿರಲಿ. ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಭಯಭೀತ ಬೇಡ ಭಯಭೀತರಾಗಬೇಡಿ. ಯಾಕೆ ಅಂತ ಹೇಳಿದ್ರೆ, ಹೆಚ್ಚುವರಿ ಏನು ಪೋಸ್ಟು ಅವ್ರು ಮಾಡಿದ್ರು ಅದನ್ನ ಗ್ಯಾರಂಟಿ ತಗೋತಾರೆ. ಜೊತೆಗೆ ನಾನು ಹೇಳ್ದಂಗೆ ಒಂದು ಸಾವಿರ ಎಕ್ಸ್ಟ್ರಾ ಪೋಸ್ಟ್ನು ತಗೋತಾರೆ. ಸದ್ಯಕ್ಕಂತೂ ಇದನ್ನ ಆ್ಯಡ್ ಮಾಡಕ್ ಹೋಗಿರೋದಿಲ್ಲ. ಹಂಗಾಗಿ ಎಷ್ಟೋ ಜನ ಕೇಳ್ತಾ ಇದ್ದಾರೆ, ಏನ್ ಸರ್ ಇದು ಕ್ಯಾನ್ಸಲ್ ಆಗಿದೆ ಅಂತ ಆಡಿಯೋ ರಿಲೀಸ್ ಮಾಡೋರೆ ಹಂಗೆ ಹಿಂಗೆ ಅಂತ. ಬಟ್ ಏನೇ ಆಗಿದ್ರು ಇದು ಕ್ಯಾನ್ಸಲ್ ಆಗುವ ಮೂಮೆಂಟ್ ಇಲ್ಲ. ಹಂಗಾಗಿ ಬರೋ ತಿಂಗಳು ವೇಟ್ ಮಾಡಿ, ಫಸ್ಟ್ ವೀಕಲ್ಲೇ ಸರ್ವರ್ ರೆಡಿ ಆದಟ್ಟಿಗೆ ಅದು ಬಿಡುಗಡೆ ಮಾಡ್ತಾರೆ. ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಶೇರ್ ಮಾಡಿ.